Six hundred, seven hundred, eight hundred ಆ ರೇಂಜಲ್ಲಿ ಬರುತ್ತೆ. ಇದು ಕೂಡ ತೌಸಂಡ್ ರುಪೀಸ್. ಇದು seven hundred rupees. Just five hundred rupees. Crystal ಬೀಡ್ಸಲ್ಲಿ ಮಾಡಿರುವಂಥದ್ದು thousand two fifty rupees. So white ಪರ್ಲ್ಸಲ್ಲಿ ನಿಮಗೆ ತೌಸಂಡ್ ಟೂ ಫಿಫ್ಟಿ ರುಪೀಸ್ ಆಗುತ್ತೆ ನೋಡಿ. ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸು, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸು, ತುಂಬ ಚೆನ್ನಾಗಿದೆ. Thousand two fifty rupees. So ಇದೆಲ್ಲ thousand seven fifty, two thousand rupees. Okay, ಎರಡು ಸಾವಿರ ಆಗುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಇದು two thousand five hundred rupees, ತುಂಬಾ ಚೆನ್ನಾಗಿದೆ. ನೀವು ತೌಸಂಡ್ ಟೂ ಫಿಫ್ಟಿ ರೇಂಜ್ ಆಗುತ್ತೆ, ಚೆನ್ನಾಗಿದೆ. ಒಂಬೈನೂರು ರೂಪಾಯಿ ಆಗುತ್ತೆ, thousand five hundred rupees. Hi friends, ಇವತ್ತಿನ ವಿಡಿಯೋ ಈಗಾಗಲೇ ನಿಮಗೆ ಯಾವುದು ಅಂತ ಗೊತ್ತಾಗಿರ್ಬೋದು. malleshwaramನ ಡಿ ಜೆ ಫ್ಯಾನ್ಸಿ ಜ್ಯುವೆಲ್ಸ್ ಅವ್ರದ್ದು ಲಾಸ್ಟ್ ವಿಡಿಯೋ ಕೂಡ ನಾನು ಶೇರ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ಬರೀ ಬ್ರೈಡಲ್ ಸೆಟ್ಸ್ಗಳನ್ನ ಮಾತ್ರ ತೋರಿಸಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಕ್ರಿಸ್ಟಲ್ ಹಾರಗಳನ್ನ ತೋರಿಸ್ತಾ ಇದ್ದೀನಿ. ಆ ವಿಡಿಯೋ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ನನ್ನ ಚಾನಲ್ ಕೂಡ ಚೆಕ್ ಮಾಡ್ಬೋದು. ಸೊ ಇವ್ರ ಶಾಪಲ್ಲಿ ನಿಮಗೆ all kinds of jewellery available ಇರುತ್ತೆ. ತುಂಬಾ ದೊಡ್ಡ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಮುನ್ನೂರು ರೂಪಾಯಿಂದ ಸಿಕ್ಕಿದ್ರೆ ನಿಮಗೆ up to ten thousand fifteen thousand ರುಪೀಸ್ವರೆಗೂ ಜ್ಯುವೆಲ್ರಿಗಳು ಸಿಗುತ್ತೆ. ಸೊ ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬಾ ದೊಡ್ಡ ಶಾಪ್ ಆಗಿರುತ್ತೆ. ಕೆಳಗಡೆ ಗುಡ್ಡೆ ಕೂಡ ಹಾಕಿರ್ತಾರೆ, ಹಾಗೆ ಸೈಡಲ್ಲಿ ಹ್ಯಾಂಗಿಂಗ್ ಕೂಡ ಹಾಕಿರ್ತಾರೆ. ಯಾವ್ದು ಬೇಕಾದ್ರೂ ನೀವು ಸಿಂಗಲ್ ಕೂಡ ಪರ್ಚೇಸ್ ಮಾಡ್ಕೋಬೋದು ಅಥವಾ ಬಲ್ಕ್ ಕ್ವಾಂಟಿಟಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ಸಿಂಗಲ್ ಪೀಸ್ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ಸೊ ಇವ್ರ ಶಾಪ್ ಬಂದು malleshwaramನ Sampige road, Odeyar Complex, near Bata showroom. ಈ Odeyar Complex ಒಳಗಡೆ ಹೋದರೆ ರೈಟ್ ಸೈಡಲ್ಲಿ ಬೇಸ್ಮೆಂಟಲ್ಲಿ ಶಾಪ್ ಲೊಕೇಟ್ ಆಗಿರುತ್ತೆ. ಮುಂದೆ ಹೋಗ್ತಾ ನಿಮಗೆ ಒಳಗಡೆ ಬೋರ್ಡ್ ಕೂಡ ಹಾಕಿರ್ತಾರೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಬನ್ನಿ ಇವಾಗ ಕಲೆಕ್ಷನ್ಸ್ನ ನೋಡ್ಕೊಂಬರೋಣ. ಹಾಯ್ ಫ್ರೆಂಡ್ಸ್, ಇವತ್ತು ನಾನಿದ್ದೀನಿ Malleshwaram ಸಂಪಿಗೆ ರೋಡಲ್ಲಿ ಬರುವಂತಹ D J fancy jewellery. So full ನಿಮಗೆ ಜ್ಯುವೆಲ್ರಿ ಕಲೆಕ್ಷನ್ಸು, ಏಡಿ ಸ್ಟೋನು ಅಥವಾ ಕ್ರಿಸ್ಟಲ್ ಬೀಡ್ಸ್ಗಳಿಂದ ಮಾಡಿರುವಂಥ ಹಾರಗಳು ತುಂಬಾ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ ನೋಡಿ. ಸೊ ನೋಡಿ, ನಾಲ್ಕು ಬಳೆಗೆ ಸಿಕ್ಸ್ ಹಂಡ್ರೆಡ್ ರುಪೀಸು, ತುಂಬಾ ಚೆನ್ನಾಗಿದೆ. ಸ್ಟೋನ್ ವರ್ಕಲ್ಲಿ ಇದು ಲಕ್ಷ್ಮೀ ಕಾಸು ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ಬೇರೆ ಮಲ್ಟಿ ಕಲರ್ ಕೂಡ ಅವೈಲಬಲ್ ಇದೆ. ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ. ಸೊ ಇದೆಲ್ಲ ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡ್ ರೇಂಜಿಂದ ಸಿಗುತ್ತೆ. ಬೇರೆ ಬೇರೆ ವೆರೈಟೀಸ್ ಇದೆ. ಸೊ ವೆರೈಟೀಸ್ ಮೇಲೆ ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ. ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದೀನಿ ಅಷ್ಟೇ ನಾನು. ನೋಡಿ, ಇದೆಲ್ಲ ಚೆನ್ನಾಗಿದೆ ಡಿಸೈನ್ಸ್. ನೋಡಿ, ಇದೆಲ್ಲ ಚೆನ್ನಾಗಿದೆ. ಸೊ ಈ ಬಳೆಗಳು ಬಂದು ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಾ ಇದು ಕೂಡ ಟೂ ಬ್ಯಾಂಗಲ್ಗೆ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನೋಡಿ, ಚೆನ್ನಾಗಿದೆ, ಒಂಬೈನೂರು ರೂಪಾಯಿ. ಇದೆಲ್ಲ full bangle varieties and thousand two fifty, thousand five hundred ರೇಂಜಲ್ಲಿ ಬರುತ್ತೆ. ಇದರಲ್ಲಿ ನಿಮಗೆ ಪೆಂಡೆಂಟು ಡಿಸೈನ್ಸ್ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ, ಚೆನ್ನಾಗಿದೆ. ಇದು ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಅದರಲ್ಲೇ ಗ್ರೀನ್ ಕಲರ್ ಇರುವಂಥದ್ದು, ಇದು ಕೂಡ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಲ್ಲಿ ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಸೊ ವೈಟ್ ಪರ್ಲ್ಸಲ್ಲಿ ಬೇಕು ಅಂದರೂ ಅವೈಲೇಬಲ್ ಇದೆ. ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ರೇಂಜು. ನೋಡಿ, ಈ ಥರ ವೆರೈಟೀಸ್ ಎಲ್ಲ ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡ್ ರೇಂಜಿಂದನೂ ಸಿಗುತ್ತೆ. Six hundred, seven hundred, eight hundred ಆ ರೇಂಜಲ್ಲಿ ಬರುತ್ತೆ. ಫುಲ್ಲು ಸ್ಟೋನ್ ವರ್ಕು ಚೆನ್ನಾಗಿದೆ ನೋಡಿ ಇದೆಲ್ಲ. ಸೊ ಒಂದೊಂದು ಬೇರೆ ಬೇರೆ ಡಿಸೈನ್ಸ್ ಇದೆ. ಸೊ ಬೇರೆ ಬೇರೆ ಪ್ರೈಸಸ್ ಇದೆ. ಅದ್ರ ಮೇಲೆ ಪ್ರೈಸಸ್ನ ಮೆನ್ಷನ್ ಮಾಡಿರ್ತಾರೆ ನೋಡಿ. Eight hundred, six hundred, seven hundred ಆ ಥರ ಪ್ರೈಸಸ್ ಇದ್ದಾವೆ.
ಇದು ಕೂಡ ನಿಮಗೆ ಎಂಟುನೂರು ರೂಪಾಯಿ ಆಗುತ್ತೆ ಈ ಥರ ಡಿಸೈನ್ ಇರೋದು. ಸೊ ಇದೆಲ್ಲ ಎಂಟುನೂರು ರೂಪಾಯಿ ಆಗುತ್ತೆ ನೋಡಿ. ಡಿಸೈನ್ ತುಂಬ ಚೆನ್ನಾಗಿದೆ ಇದು ಕೂಡ. ಈ ಥರದ್ದು ಬಂದು ತೌಸಂಡ್ ರುಪೀಸ್ ಆಗುತ್ತೆ. ಇದು ಕೂಡ ತೌಸಂಡ್ ರುಪೀಸ್. ಇದು ಫುಲ್ಲು ಹೆವಿ ಡಿಸೈನ್ ಇರುವಂಥದ್ದು. ಇದು ಕೂಡ ತೌಸಂಡ್ ರುಪೀಸ್ ಆಗುತ್ತೆ. ಇದು ಕೂಡ ತೌಸಂಡ್ ರುಪೀಸ್ ಆಗುತ್ತೆ. ಈ ಥರ ಡಿಸೈನ್ ಕೂಡ ತೌಸಂಡ್ ರುಪೀಸ್. ಇದು ಬಂದು ಎಂಟುನೂರು ರೂಪಾಯಿ ಆಗುತ್ತೆ, ಏಯ್ಟ್ ಹಂಡ್ರೆಡ್ ರುಪೀಸು. ಇದು ಬಂದು ತೌಸಂಡ್ ರುಪೀಸ್. ಇದು ಸೆವೆನ್ ಹಂಡ್ರೆಡ್ ರುಪೀಸು. ಇಯರಿಂಗ್ಸ್ ಈ ಥರ ಬರುತ್ತೆ ನೋಡಿ, ಚೆನ್ನಾಗಿದೆ earrings. So seven hundred rupees ಆಗುತ್ತೆ. ಆ್ಯಂಡ್ ಇದು ವೈಟ್ ಪರ್ಲ್ಸಲ್ಲಿರುವಂಥದ್ದು ಎಂಟುನೂರು ರೂಪಾಯಿ. ಪೆಂಡೆಂಟ್ ಈ ಥರ ಬರುತ್ತೆ ನೋಡಿ, ಏಯ್ಟ್ ಹಂಡ್ರೆಡ್ ರುಪೀಸು. ಇದಕ್ಕೂ ಕೂಡ ವಿತ್ ಇಯರಿಂಗ್ಸ್ ಬರುತ್ತೆ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದೀನಿ. ಇಲ್ಲೇನು ಹಾಕಿದ್ದಾರೆ ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡ್ ರೇಂಜಿಂದ ಅವೈಲಬಲ್ ಇದೆ. ಇದು ನೋಡಿ, just five hundred rupees, crystal ಬೀಡ್ಸಲ್ಲಿ ಮಾಡಿರುವಂಥದ್ದು. ಮಲ್ಟಿ ಕಲರ್ಸ್, ಬೇರೆ ಬೇರೆ ಕಲರ್ಸಲ್ಲಿ ನಿಮಗೆ ಈ ಥರ ಸರಗಳಿದೆ. ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ಬಂದು thousand two fifty range, four layer ಇದೆ. ಕ್ರಿಸ್ಟಲ್ ಬೀಡ್ಸಲ್ಲಿ ಮಾಡಿರುವಂಥದ್ದು, ಫೋರ್ ಲೇಯರ್ ಇದೆ, ತೌಸಂಡ್ ಟೂ ಫಿಫ್ಟಿ ರುಪೀಸು. ತುಂಬಾ ಚೆನ್ನಾಗಿದೆ. ಅದರಲ್ಲೇ ಬೇರೆ ಬೇರೆ ಕಲರ್ಸ್ ಆಪ್ಷನ್ಸ್ ಇದೆ. ಇದೆಲ್ಲ same thousand two fifty rupees. ಇದು ಕೂಡ thousand two fifty rupees. So white ಪರ್ಲ್ಸಲ್ಲಿ ತುಂಬ ಹೆವಿ ಗ್ರ್ಯಾಂಡ್ ಪೆಂಡೆಂಟ್ ಇದೆ. ಇದು ಕೂಡ ನಿಮಗೆ ತೌಸಂಡ್ ಟೂ ಫಿಫ್ಟಿ ರುಪೀಸ್ ಆಗುತ್ತೆ ನೋಡಿ, ಚೆನ್ನಾಗಿದೆ. ಈ ಥರ ಬರುತ್ತೆ. ಇದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸು, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಸಾವಿರದ ಮುನ್ನೂರು ರೂಪಾಯಿ. ಸೊ ಈ ಥರ ಪ್ರೈಸಸ್ನ ಇಲ್ಲೇ ಮೆನ್ಷನ್ ಮಾಡಿರ್ತಾರೆ. ಸೊ ಇದು ಕೂಡ ತೌಸಂಡ್ ಟೂ ಫಿಫ್ಟಿ ರುಪೀಸ್. ತುಂಬ ಚೆನ್ನಾಗಿದೆ ಇದು. ಒಂದು ಫೈವ್ ಸಿಕ್ಸ್ ಲೇಯರ್ ಇದು ಇರ್ಬೋದು. ಇದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸು, ತುಂಬ ಚೆನ್ನಾಗಿದೆ. Maroon colour thousand two fifty rupees. ಇದೆಲ್ಲ ತೌಸಂಡ್ ಸೆವೆನ್ ಫಿಫ್ಟಿ, ಹೆವಿ ಇರೋದೆಲ್ಲ. ಸೊ ಇದೆಲ್ಲ ತೌಸಂಡ್ ಸೆವೆನ್ ಫಿಫ್ಟಿ. ಇದು ಕೂಡ ತೌಸಂಡ್ ಸೆವೆನ್. ಇದೆಷ್ಟಿದು? Two thousand rupees. Okay, so ಇದು ಬಂದು ನಿಮಗೆ ಸಿಕ್ಸ್ ಲೇಯರ್ ಇರುವಂತಹ ಸರಗಳು, ಹಾರ ಮತ್ತು ಇಯರಿಂಗ್ಸ್ ಬಂದ್ಬಿಡುತ್ತೆ. ಎರಡು ಸಾವಿರ ಆಗುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. Just two thousand rupees. ಇದೆಲ್ಲ ಎಂಟುನೂರು ರೂಪಾಯಿ ಆಗುತ್ತೆ ಈ ಥರದ್ದೆಲ್ಲ. ಚೆನ್ನಾಗಿದೆ, ತೌಸಂಡ್ ಟೂ ಫಿಫ್ಟಿ ರುಪೀಸ್. ಇದು ನೋಡಿ ಒಂಬೈನೂರು ರೂಪಾಯಿ ಆಗುತ್ತೆ, ನೈನ್ ಹಂಡ್ರೆಡ್ ರುಪೀಸು. ಇದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್. ಇದು two thousand five hundred rupees. ಇದು ನೋಡಿ ತುಂಬಾ ಚೆನ್ನಾಗಿದೆ, ನ್ಯೂ ವೆರೈಟಿ ಕಲೆಕ್ಷನ್ಸು. ಸೊ ಬೇರೆ ಬೇರೆ ಕಲರ್ಸಲ್ಲಿ ಕ್ರಿಸ್ಟಲ್ ಬೀಡ್ಸಿಂದ ಮಾಡಿರುವಂಥ ಸರಗಳು, ಮಧ್ಯದಲ್ಲಿ ಈ ಥರ ಮೋಪ್ ಹಾಕಿದ್ದಾರೆ, ಚೆನ್ನಾಗಿದೆ. ಇದು ಬಂದು ನಿಮಗೆ ತೌಸಂಡ್ ಟೂ ಫಿಫ್ಟಿ ರೇಂಜ್ ಆಗುತ್ತೆ, ಚೆನ್ನಾಗಿದೆ. ಇದು ಕೂಡ ನೈನ್ ಹಂಡ್ರೆಡ್ ರುಪೀಸು, ವಿತೌಟ್ ಪೆಂಡೆಂಟ್ ಇದೆ ಇದು. ಮಧ್ಯ ಒಂದೊಂದು ಮೋಪ್ ಹಾಕಿದ್ದಾರೆ, ಒಂಬೈನೂರು ರೂಪಾಯಿ ಆಗುತ್ತೆ. ಅದರಲ್ಲೂ ಬೇರೆ ಬೇರೆ ಕಲರ್ಸ್ ಇದೆ. ಸೊ ಸ್ಯಾಂಪಲ್ಗೆ ಇದೊಂದು ತೋರಿಸಿದ್ದೀನಿ. ತೌಸಂಡ್ ಟೂ ಫಿಫ್ಟಿ ರುಪೀಸ್ ಆಗುತ್ತೆ ಇದು, ರೆಡ್ ಕಲರು. ಇದು ಕೂಡ ಟೂ ತೌಸಂಡ್ ರುಪೀಸ್.
Thousand five hundred rupees. Square square ಶೇಪಲ್ಲಿ ಲಕ್ಷ್ಮಿ ಪೆಂಡೆಂಟ್ ಬಂದಿದೆ, ತುಂಬ ಚೆನ್ನಾಗಿದೆ. Just thousand five hundred rupees. ಇದು ಬಂದು ಟೂ ತೌಸಂಡ್ ರುಪೀಸ್. ಇದು same two thousand. Pure white ಪರ್ಲ್ಸಲ್ಲಿ ಮಾಡಿರುವಂಥದ್ದು, ವೈಟ್ ಇದೆ ಫುಲ್ಲು. ಪೆಂಡೆಂಟ್ ಈ ಥರ ಇದೆ ನೋಡಿ. ತೌಸಂಡ್ ಟೂ ಫಿಫ್ಟಿ ರೇಂಜ್ ಇದೆ ಅದು. ಇದು ಕೂಡ thousand two fifty range, thousand two fifty. So ಇಲ್ಲೆಲ್ಲ ಇನ್ನೂ ತುಂಬ ವೆರೈಟೀಸ್ ಇದೆ. ಸೇಮ್ ಅಲ್ಲೇ ವೆರೈಟೀಸು ಮತ್ತು ಕ್ವಾಲಿಟಿ ಮೇಲೆ ಪ್ರೈಸಸ್ಸು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಚೆನ್ನಾಗಿದೆ. ಇದೆಲ್ಲ ನಿಮಗೆ ಶಾರ್ಟ್ ನೆಕ್ಲೆಸ್ ಅಷ್ಟೇ, ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ. ಆರುನೂರು ರೂಪಾಯಿಂದ ಎಂಟುನೂರು ರೂಪಾಯಿ ರೇಂಜಲ್ಲಿ ಬರುತ್ತೆ. ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಆರುನೂರು ರೂಪಾಯಿಂದ ಎಂಟುನೂರು ರೂಪಾಯಿ ರೇಂಜು. ಈ ಥರ ಇಲ್ಲಿ ಗುಡ್ಡೆ ಹಾಕಿರ್ತಾರೆ. ನೀವು ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಇಲ್ಲೇ ಕೂತ್ಕೊಂಡು ಡೈರೆಕ್ಟಾಗಿ ನೀವು ನೋಡಿ ಪರ್ಚೇಸ್ ಮಾಡ್ಕೋಬೋದು. ಆರುನೂರು ರೂಪಾಯಿಂದ ಎಂಟುನೂರು ರೂಪಾಯಿ ರೇಂಜ್ ಬರುತ್ತೆ. ಚೆನ್ನಾಗಿದೆ ನೋಡಿ, ಡಿಸೈನ್ಸ್ ಈ ಥರ ಬರುತ್ತೆ. ಇದು ನೋಡಿ ಬ್ಯೂಟಿಫುಲ್ ಆಗಿದೆ. ಫುಲ್ಲು ಬೀಡ್ಸಲ್ಲಿ ಗೋಲ್ಡನ್ ಬಾಲ್ಸಿಂದ ಮಾಡಿರುವಂಥದ್ದು, ಚೆನ್ನಾಗಿದೆ ನೋಡಿ. ಒಂದಕ್ಕಿಂತ ಒಂದು ವೆರೈಟೀಸ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆ್ಯಂಡ್ ಇದು ಲಕ್ಷ್ಮಿ ಕಾಸು. ನಿಮಗೆ ಫೋಟೋಸ್ ಬೇಕಾದರೂ ಶೇರ್ ಮಾಡ್ತಾರೆ. ಇದೆಲ್ಲ ಆರುನೂರು ರೂಪಾಯಿಂದ ಎಂಟುನೂರು ರೂಪಾಯಿ ರೇಂಜಲ್ಲಿ ಬರುತ್ತೆ. ಇದು ಲೋಟಸ್ ಡಿಸೈನ್ ಇದೆ, ಒಂಥರ ಚೆನ್ನಾಗಿದೆ. ಗ್ರೀನ್ ಕಲರ್ ಸ್ಟೋನ್ ವರ್ಕಲ್ಲಿ ಮಾಡಿರುವಂಥದ್ದು. ಇದು ನೋಡಿ ಲಕ್ಷ್ಮಿ ಕಾಸಲ್ಲಿ ಮಾಡಿರುವಂಥ ಡಿಸೈನ್ ತುಂಬ ಚೆನ್ನಾಗಿದೆ. ವಿತ್ ಇಯರಿಂಗ್ಸ್ ಇದೆ ಅದಕ್ಕೂ ಕೂಡ. ಇವಾಗ ಹೇಳ್ತಿರೋದೆಲ್ಲ ಇದೆಲ್ಲ ಸಿಂಗಲ್ ನೆಕ್ಲೆಸ್ ಅಷ್ಟೇ. Short necklace six hundred to eight hundred range ಬರುತ್ತೆ. ಪರ್ಟಿಕ್ಯುಲರ್ ಇದೇ ನೆಕ್ಲೆಸ್ ಬೇಕು ಅಂತ ನೀವು ಫೋಟೋ ಶೇರ್ ಮಾಡಿದ್ರೆ, ನಾನು ವಿಡಿಯೋ ಮಾಡಿರೋದ್ರಲ್ಲಿ ಯಾವ್ದಾದ್ರು ಇಷ್ಟ ಆದರೆ ಅದ್ರದ್ದು ಏನಿದೆ ಇದೇ ಪರ್ಟಿಕ್ಯುಲರ್ ಪ್ರೈಸಸ್ನ ಅವರು ಶೇರ್ ಮಾಡ್ತಾರೆ ನಿಮಗೆ ವಾಟ್ಸಪ್ ಮಾಡಿದ್ರೆ. ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಬಲ್ಕ್ ಕ್ವಾಂಟಿಟಿ ಕೂಡ ತೊಗೋಬೋದು. ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಆಪ್ಷನ್ಸ್ ಇರುತ್ತೆ. ಟೂ ತ್ರೀ ಡೇಸಲ್ಲಿ ಡೆಲಿವರಿ ಇರುತ್ತೆ ನೋಡಿ. ಇದೆಲ್ಲ six hundred to eight hundred range ಇವಾಗ ತೋರಿಸ್ತಿರೋದು. ಬ್ಯೂಟಿಫುಲ್ ಆಗಿದೆ ಡಿಸೈನ್ಸು. ಸೊ ಸ್ಯಾಂಪಲ್ಗೆ ಸ್ವಲ್ಪ ತೋರಿಸಿರ್ತೀನಿ. ಇದೆಲ್ಲ ಇನ್ನೂ ತುಂಬ ವೆರೈಟೀಸ್ ಇದೆ ನೋಡಿ. ಇದೆಲ್ಲ ಜಸ್ಟ್ ತೌಸಂಡ್ ರುಪೀಸು. ತೌಸಂಡ್ ರೇಂಜಲ್ಲೇ ಇಷ್ಟು ವೆರೈಟೀಸ್ ಇದೆ ನೋಡಿ. ಸೊ ಇಲ್ಲೆಲ್ಲ ಡಿಸ್ಪ್ಲೇಗೆ ಇಟ್ಟಿದ್ದಾರೆ ಎಷ್ಟೊಂದು ವೆರೈಟೀಸು. ಎಲ್ಲದೂ ತೋರ್ಸೋಕ್ಕಾಗೋದಿಲ್ಲ, ರ್ಯಾಂಡಮ್ ಆಗಿ ತೋರಿಸ್ತಾ ಇದ್ದೀನಿ. ಇದೆಲ್ಲ thousand rupees. So short necklace, long ಹಾರ, ಹಾಗೆ ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ. ಜಸ್ಟ್ ತೌಸಂಡ್ ರುಪೀಸ್ ಅಷ್ಟೇ ನೋಡಿ. ಡಿಸೈನ್ಸ್ ಎಲ್ಲ ಈ ಥರ ಬರುತ್ತೆ ನೋಡಿ, ಚೆನ್ನಾಗಿದೆ. ಇದು ನೋಡಿ ಸಿಕ್ಸ್ ಹಂಡ್ರೆಡ್ ರೇಂಜ್ ಬರುತ್ತೆ ಡಾಬು ಈ ಥರ ವೆರೈಟೀಸಲ್ಲಿ. ಸೊ ಸಿಕ್ಸ್ ಹಂಡ್ರೆಡಿಂದ ಅಪ್ ಟು ಯಾವ ಪ್ರೈಸ್ವರೆಗೂ ಬರ್ಬೋದು ಸರ್?
ತೌಸಂಡ್ ಗಂಟ ಬರುತ್ತೆ.
ತೌಸಂಡ್ ಗಂಟೆವರೆಗೂ ಸಿಗುತ್ತಾ? ಓಕೆ. ಸೊ ಆರುನೂರು ರೂಪಾಯಿಂದ ಎಂಟುನೂರು ರೂಪಾಯಿ, ತೌಸಂಡ್ ರುಪೀಸು ಆ ರೇಂಜ್ವರೆಗೂ ನಿಮಗೆ ಡಾಬ್ಗಳು ಅವೈಲೇಬಲ್ ಇದೆ. ಸ್ವಲ್ಪ ಹೆವಿ ಇರುತ್ತೆ ಅದೆಲ್ಲ. ಇದೆಲ್ಲ ಸಿಂಪಲ್ ಆಗಿರುವಂಥದ್ದು. ಈ ಥರದ್ದು ಬೇಕಂದರೆ ಜಸ್ಟ್ ಸಿಕ್ಸ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತಾರೆ. ಸೊ ನಿಮ್ಗೆ ಯಾವ್ದು ಬೇಕು ನೋಡಿ ಪರ್ಚೇಸ್ ಮಾಡ್ಕೋಬೋದು. ಚೆನ್ನಾಗಿದೆ, ಡಿಸೈನ್ಸ್ ಎಲ್ಲ ಭಾಳ ಇದ್ದಾವೆ. ಇದೆಲ್ಲ ಡಾಬ್ಗಳೆಲ್ಲ ಸರ್.
ಹಾಂ,
ಸ್ವಲ್ಪ ಇದು ದೊಡ್ಡದು ಬಂದರೆ ಅದೆಷ್ಟಾಗುತ್ತೆ?
ತೌಸಂಡ್ ಆಗುತ್ತೆ ಇದು.
ಇದು ತೌಸಂಡ್ ರುಪೀಸು. ಓಕೆ, ಈ ಥರದ್ರಲ್ಲಿ ಅಂದರೆ ಬೆಲ್ಟ್ ಟೈಪಲ್ಲಿ ತೌಸಂಡ್ ರೇಂಜ್ ಬರುತ್ತೆ ಇದು.
ಹಾಂ,
ತುಂಬ ಚೆನ್ನಾಗಿದೆ.
ನೋಡಿ, ಇದು ಕೂಡ ತೌಸಂಡ್ ರೇಂಜಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಸೊ ಈ ಥರ ಬೆಲ್ಟಲ್ಲಿ ಬೇಕು ಅಂದರೆ ನಿಮಗೆ ಸಿಕ್ಸ್ ಹಂಡ್ರೆಡಿಂದ ತೌಸಂಡ್ ರೇಂಜ್ವರೆಗೂ ಸಿಗುತ್ತೆ ಸಿಗುತ್ತೆ. ಇವಾಗ ತೋರಿಸ್ತಿರೋದು ಜಸ್ಟ್ ತೌಸಂಡ್ ರುಪೀಸು. ನೋಡಿ, ಇದೆಲ್ಲ ಡಾಬು. ಇದೆಲ್ಲ ಸ್ವಲ್ಪ ಹೆವಿ ಇರೋದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ಬರುತ್ತೆ. ಫುಲ್ಲು ನಿಮಗೆ ಲಕ್ಷ್ಮಿ ಇದೇ ಬರುತ್ತೆ ಡಿಸೈನು, ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡು ಅಡ್ಜಸ್ಟಬಲ್ ಇದೆ, ಚೆನ್ನಾಗಿದೆ. ಇದೆಲ್ಲ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರೇಂಜು. So ಈ ಥರ ಬಾಕ್ಸಲ್ಲಿ ಬೇರೆ ಬೇರೆ ಡಿಸೈನ್ಸು ಆಪ್ಷನ್ಸ್ ಇದೆ ನೋಡಿ. ಮಕ್ಳಿಗೂ ಸಿಗುತ್ತೆ, ದೊಡ್ಡವ್ರಿಗೂ ಸಿಗುತ್ತೆ. ಇವಾಗ ತೋರಿಸ್ತಿರೋದು ದೊಡ್ಡವ್ರದ್ದು. ಇದೆಲ್ಲ ನಿಮಗೆ thousand six hundred, thousand hundred, two thousand ಆ ರೇಂಜಲ್ಲಿ ಬರುತ್ತೆ, ಸ್ವಲ್ಪ ಹೆವಿ ಇರೋದ್ರಿಂದ. ಸೊ ಈ ಥರ ಎಲ್ಲ ನಿಮಗೆ ಸಿಂಗಲ್ಲು ಬಳೆಗಳು ಟೂ ಹಂಡ್ರೆಡ್ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಜಸ್ಟ್ ಇದೆಲ್ಲ pick any two hundred rupees sir. So single ಬ್ಯಾಂಗಲ್ಗೆ two hundred rupees ಆಗುತ್ತೆ. ಬೇರೆ ಬೇರೆ ಕಲರ್ಸು, ಸ್ಟೋನಲ್ಲಿ ಕಲರ್ಸ್ ಆಪ್ಷನ್ಸ್ ಇದೆ ನೋಡಿ. ಈ ಥರ ಇಯರಿಂಗ್ಸ್ ಎಲ್ಲ ನಿಮಗೆ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸು. ಈ ಲೈನಲ್ಲಿ ಈ ಲೈನಲ್ಲಿ pick any just four hundred rupees. So ಇದು ಬಂದು ಫೈವ್ ಹಂಡ್ರೆಡ್ ರೇಂಜ್ ಇದೆ. ಹಾಗೆ ಈ ಥರ ಜುಮ್ಕಾ ಬೇಕು ಅಂದರೆ ನಿಮಗೆ ಏಯ್ಟ್ ಹಂಡ್ರೆಡ್ ರೇಂಜ್ ಆಗುತ್ತೆ. ಡಿಸೈನ್ ಬೇರೆ ಅವೈಲೇಬಲ್ ಇದೆ, ಸ್ಮಾಲ್ ಟು ಬಿಗ್ ಸಿಗುತ್ತೆ. ಸೈಜಸ್ ಅವೈಲೇಬಲ್ ಇದೆ ನೋಡಿ. ಸ್ವಲ್ಪ ಸ್ಮಾಲ್ ಬೇಕಾ ಅಥವಾ ಸ್ವಲ್ಪ ದೊಡ್ಡದು ಬೇಕಾ, ಅದು ಅವೈಲೇಬಲ್ ಇದೆ. ಎಂಟುನೂರು ರೂಪಾಯಿ ಆಗುತ್ತೆ ಇದು. ಈ ಥರ ಜುಮ್ಕಾ ಬಂದು ನಿಮಗೆ ಫೈವ್ ಹಂಡ್ರೆಡ್ ರೇಂಜ್ ಆಗುತ್ತೆ ನೋಡಿ, ಚೆನ್ನಾಗಿದೆ. ಇದು ಕೂಡ ಫೈವ್ ಹಂಡ್ರೆಡ್ ರೇಂಜ್ ಆಗುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಸೊ ಕಿವಿ ಫುಲ್ ಕುತ್ಕೊಳ್ಳುತ್ತೆ, just five hundred range. So ಈ ಥರ ಜಡೆ ಜಡೆಬಿಲ್ಲೆಗಳು ನೋಡಿ, ಇದೆಲ್ಲ ನಿಮಗೆ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಸುಮ್ ನಿಮಗೆ ಸ್ವಲ್ಪ ಲಾಂಗ್ ಬೇಕಂದ್ರೂ ಈ ಥರದ್ದು ಸಿಗುತ್ತೆ. ಇದೆಲ್ಲ ನಿಮಗೆ thousand four hundred, thousand rupees ಆ ರೇಂಜಲ್ಲಿ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಚೆನ್ನಾಗಿದೆ ನೋಡಿ. ಇದು ಬಂದು ಎಂಟುನೂರು ರೂಪಾಯಿ, starting price eight hundred rupees. ಇದೆಲ್ಲ ಸ್ವಲ್ಪ ಬೇರೆ ಬೇರೆ ಪ್ರೈಸಸ್ ಇರುತ್ತೆ.